Bharat माता की जय, बोलो BJP पार्टी के जय, बोलो जात्यातीत जनता दಳ के, modi के, mallesh babu के।
ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಈಗ modi ಅವರ ಇದರಲ್ಲಿ ದೇಶ ಮತ್ತೊಂದು ಇನ್ನೂ ಮುಂದೆ ಹೋಗುತ್ತೆ ಅನ್ನೋ ಒಂದು ತುಂಬಾ ಆಸೆಗಳನ್ನ ನಾವು ಇಟ್ಕೊಂಡಿದ್ದೀವಿ.
modi ಒಂದೇ ಅಲ್ಲ, ಯೋಗಿನೂ ಇದ್ದಾರೆ. ಭಾರತ ದೇಶದ ಅಭಿವೃದ್ಧಿ ಇಡೀ ವಿಶ್ವದ ಅಭಿವೃದ್ಧಿ ಅಂತ ತಿಳ್ಕೊಂಡು ಹಗಲು ರಾತ್ರಿ ಅಂದ್ರೆ ದಿನಕ್ಕೆ ಹದಿನೆಂಟು ಗಂಟೆಗಳ ಕಾಲ ಅವರು ಭಾರತದ ಬಗ್ಗೆ ಯೋಚನೆ ಮಾಡಿ ಈ ಭಾರತದ Make in India, Made in India, Swachh Bharat ಮಾಡಿ ಮಾಡಿದ್ದಾರೆ. ನಮ್ಮ ಎಲ್ಲ ಕಾರ್ಯಕರ್ತರ ಬಂಧುಗಳಿಗೆ, ಜೆಡಿಎಸ್ ಮತ್ತು BJP ಕಾರ್ಯಕರ್ತರಿಗೆ ಒಂದು.